ಹಾಯ್ ಫ್ರೆಂಡ್ಸ್, ನಮ್ಮ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ರಾಷ್ಟ್ರಗಳಿವೆ. ಉದಾಹರಣೆಗೆ ರಷ್ಯಾ, ಚೀನಾ, ಭಾರತ. ಆದರೆ ನಿಮಗೆ ಗೊತ್ತೇ, ವಿಶ್ವದಲ್ಲಿ ಇಷ್ಟು ಚಿಕ್ಕ ಚಿಕ್ಕ ದೇಶಗಳೂ ಇವೆ, ಒಂದು ನಗರಕ್ಕಿಂತಲೂ ಚಿಕ್ಕದು. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಪಂಚದ ಅತಿ ಚಿಕ್ಕ ಐದು ದೇಶಗಳ ಬಗ್ಗೆ ತಿಳಿಯೋಣ. ವೇಟಿಕನ್ ಸಿಟಿ. ಮೊದಲನೆಯದು ವೇಟಿಕನ್ ಸಿಟಿ, ಇಟಲಿಯ ರೋಮ್ ನಗರದಲ್ಲೇ ಇರುವ ಒಂದು ಸ್ವತಂತ್ರ ದೇಶ. ಇದರ ಗಾತ್ರ ಕೇವಲ 0.49 ಚದರ ಕಿ.ಮೀ. ಇಲ್ಲಿ ಕೇವಲ 1000 ಜನರು ಮಾತ್ರ ವಾಸಿಸುತ್ತಾರೆ. ಇದು ಕ್ರಿಶ್ಚಿಯನ್ ಧರ್ಮದ ಕೇಂದ್ರ ಸ್ಥಳವೂ ಆಗಿದೆ. ಪೋಪ್ ಇಲ್ಲೇ ವಾಸಿಸುತ್ತಾರೆ. ಮೊನಾಕೋ. ಎರಡನೆಯದು ಮೊನಾಕೋ, ಫ್ರಾನ್ಸ್ ಹತ್ತಿರ ಇರುವ ದೇಶ. ಗಾತ್ರ ಕೇವಲ 2 ಚದರ ಕಿ.ಮೀ. ಇದು ಜಗತ್ತಿನ ಶ್ರೀಮಂತ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಕ್ಯಾಸಿನೋಗಳು, ಕಡಲ ತೀರಗಳು, ಲಕ್ಸುರಿ ಕಾರುಗಳು ಪ್ರಸಿದ್ಧ. ಜನಸಂಖ್ಯೆ ಸುಮಾರು 40,000. ಮೂರನೆಯದು ನೌರು, ಪೆಸಿಫಿಕ್ ಸಾಗರದಲ್ಲಿರುವ ಒಂದು ದ್ವೀಪ ರಾಷ್ಟ್ರ. ಇದರ ವಿಸ್ತೀರ್ಣ ಕೇವಲ 21 ಚದರ ಕಿ.ಮೀ. ಜನಸಂಖ್ಯೆ ಕೇವಲ 12,000. ಹಿಂದೆ ಇದು ಫಾಸ್ಫೇಟ್ ಖನಿಜಕ್ಕಾಗಿ ಪ್ರಸಿದ್ಧವಾಗಿತ್ತು. ಆದರೆ ಈಗ ಪ್ರವಾಸೋದ್ಯಮ ಮತ್ತು ಮೀನುಗಾರಿಕೆ ಮುಖ್ಯ ಉದ್ಯೋಗ. ನಾಲ್ಕನೆಯದು ತುವಾಲು, ಪೆಸಿಫಿಕ್ ಸಮುದ್ರದಲ್ಲೇ ಇರುವ ಮತ್ತೊಂದು ಸಣ್ಣ ದ್ವೀಪ ರಾಷ್ಟ್ರ. ವಿಸ್ತೀರ್ಣ 26 ಚದರ ಕಿ.ಮೀ. ಜನಸಂಖ್ಯೆ ಸುಮಾರು 11,000. ಇದು ಕಡಿಮೆ ಎತ್ತರದ ದೇಶ, ಸಮುದ್ರ ಮಟ್ಟ ಏರಿಕೆಯಿಂದ ಸಂಪೂರ್ಣವಾಗಿ ಮುಳುಗುವ ಅಪಾಯ ಇದೆ. ಐದನೆಯದು ಸಾನ್ ಮೆರಿನೋ, ಇಟಲಿಯ ಮಧ್ಯದಲ್ಲಿ ಇರುವ ಒಂದು ಸಣ್ಣ ರಾಷ್ಟ್ರ. ಗಾತ್ರ 61 ಚದರ ಕಿ.ಮೀ. ಇದು ಪ್ರಪಂಚದ ಅತ್ಯಂತ ಹಳೆಯ ಗಣರಾಜ್ಯ, ರಿಪಬ್ಲಿಕ್ ಎಂದು ಹೇಳಲಾಗುತ್ತದೆ. ಇಲ್ಲಿ ಕೋಟೆಗಳು, ಪರ್ವತಗಳು ಪ್ರವಾಸಿಗರಿಗೆ ಆಕರ್ಷಣೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.